ಶಿರಸಿ ಮಾರಿಕಾಂಬಾ ದೇವಾಲಯದ ಎದುರು ಯಾವ್ಯಾವುದೋ ಬಾವುಟಗಳು ಹಾರಾಡುವುದನ್ನು ನೀವು ನೋಡಿದ್ದೀರಿ. ನಿಮ್ಮೂರಿನಲ್ಲಿ ಇನ್ನೇನೇನು ಆಗಬಹುದು ಎಂದು ಯೋಚಿಸಿ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ Kageri ಹೇಳಿದರು.
ಯಾರಾದರೂ ಭಾರತದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಎಂದು ಕೂಗಿದರೆ ಅವರು ಭಾರತದಲ್ಲಿ ಇರಲು ಯೋಗ್ಯರಲ್ಲ, ಪಾಕಿಸ್ತಾನದಲ್ಲಿ ಇರಬೇಕಾಗುತ್ತದೆ ಎಂದು ಹೇಳಬೇಕಾಗುತ್ತದೆ. ಈಗ ವಿಧಾನಸೌಧದಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಹೇಳುತ್ತಾರೆ. ಶಿರಸಿ ಮಾರಿಕಾಂಬಾ ದೇವಾಲಯದ ಎದುರು ಯಾವ ಯಾವುದೋ ಬಾವುಟಗಳು ಹಾರಾಡುವುದನ್ನು ನೀವು ನೋಡಿದ್ದೀರಿ. ನಮ್ಮೂರಿನಲ್ಲಿ ಇನ್ನೇನೇನು ಆಗಬಹುದು ಎಂದು ಯೋಚಿಸಿ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ Kageri ಹೇಳಿದರು. ಸಿದ್ದಾಪುರದ ಹೊಸೂರಿನಲ್ಲಿ ನಡೆದ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದರು.
ಈಗ ವಿಧಾನಸೌಧದಲ್ಲಿಯೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸಿರ್ಸಿಯ ಮಾರಿಕಾಂಬೆ ದೇವಸ್ಥಾನದಲ್ಲಿ ಎದುರಿಗೂ ಯಾವ್ಯಾವುದೋ ಧ್ವಜ ಹಾರಾಡುತ್ತೆ, ನೀವೆಲ್ಲ ನೋಡಿದಿರಿ. ಇನ್ನು ನಮ್ಮೂರಿನಲ್ಲಿ ಇನ್ನೇನೇನಾಗಬಹುದು ಅಂತ ಯೋಚನೆ ಮಾಡಿ. ಈ ದೇಶದಲ್ಲಿರೋರೆಲ್ಲ ಒಂದಾಗಿ ನಾವು ಭಾರತ್ ಮಾತೆಗೆ ಜೈ ಹೇಳುವಂತ ಸ್ಥಿತಿ ಬರಬೇಕು. ಯಾರಾದ್ರೂ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದ್ರೆ ಅವ್ರು ಭಾರತದಲ್ಲಿ ಇರೋದಕ್ಕೆ ಯೋಗ್ಯರಲ್ಲ, ಪಾಕಿಸ್ತಾನದಲ್ಲೇ ಇರಬೇಕಾದವರು ಅಂತ ನಾವು ಬಲವಾಗಿ ಹೇಳಬೇಕಾದಂತ ಅಗತ್ಯತೆ ಇದೆ. ಈ ಹೇಳೋದಕ್ಕೆ ಒಂದು ನೈತಿಕ ಶಕ್ತಿ ನಮಗೆ ಬರಬೇಕು. ದೇಶದ ನಾವು ದೇಶವನ್ನ ರಕ್ಷಣೆಯ ಆ ಒಂದು ಬದ್ಧತೆಯನ್ನು ತೋರಿಸ್ಬೇಕು. ನಮ್ಮ ಹಿಂದೂ ಧರ್ಮದ, ನಮ್ಮ ಸನಾತನ ಧರ್ಮ ಸಂಸ್ಕೃತಿಯ ವಿಶೇಷತೆಗಳ ಫಲ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿರೋ ಫಲ ಎಲ್ಲರಿಗೂ ದೊರಕಬೇಕು. ಎಲ್ಲರೂ ಅದೇ, ಯಾರಾದ್ರೂ ಬದ್ಧರಾಗಿಲ್ದೆ ಹೋದ್ರೆ ಈ ದೇಶದಲ್ಲಿ ಇದ್ದು ಈ ದೇಶದ ಅನ್ನವನ್ನು ಊಟ ಮಾಡಿ ಈ ದೇಶದ ನೀರನ್ನ ಕುಡಿದು ಭಾರತಕ್ಕೆ ಜಿಂದಾಬಾದ್ ಹೇಳದೆ ಇಂಥವರಿಗೆ ಭಾರತ ಸಹಿಸೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ಈಗಾಗಲೇ ತಿಳಿಸಿದೆ. ನೀವು ಪರಿಸ್ಥಿತಿ ಎದುರಿಸಬೇಕಾಗತ್ತೆ ಅಂತ ನಾನು ಹೇಳ್ತೇನೆ.
ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಜೆಡಿಎಸ್ ಜಿಲ್ಲಾ ಉಸ್ತುವಾರಿ ಉಪೇಂದ್ರ ಪೈ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ನಾಯ್ಕ್, ಗುರುಪ್ರಸಾದ್ ಹೆಗಡೆ, ಜಿಲ್ಲಾ ಎಸ್ಸಿ ಮೋರ್ಚಾದ ನಂದನ್ ಬೋರ್ಕರ್, ಮಂಡಲ ಅಧ್ಯಕ್ಷ ತಿಮ್ಮಪ್ಪ ಹಿತ್ಲಕೊಪ್ಪ, ನಿಕಟಪೂರ್ವ ಮಂಡಲ ಅಧ್ಯಕ್ಷ ಮಾರುತಿ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.